ಅಲ್ಲ ನೋಡ್ದ, ಏನೋ ನಾವು ಒಳ್ಳೇದ್ ಕೇಳಿರಿ, ಆ ಮುದ್ಕ ನಮ್ಮನ್ನ ಹಿಡ್ಕೊಂಡು ಒಯ್ದ್ನಲ್ಲಿ ಸಾಕಮ್ಮ. ಹಾ, ಅಯ್ಯೋ ನಡಿಯಜ್ಜಿ, ಒಳ್ಳೇದ್ ಹೇಳಿರೆ ಹಿಂಗೆ ಮತ್ತೀಗ ಯಾವ ಕೇಳಲ್ಲ. ಹಾ, ಬುಡಕ್ ಬಂದಾಗಲೇ ಗೊತ್ತಾಗದು. ಆ ಅಜ್ಜಿಗೆ ಸರಿಯಾಗಿ ಮಾಡ್ತಾಳಲ್ಲ ನಿನ್ ಸೊಸೆ ಸಣ್ಣ ಎಂಬಳು, ಅವಾಗ ಗೊತ್ತಾಗುತ್ತೆ. ಹಾ ನಡಿ, ಇನ್ನೇನ್ ಸೊಪ್ಪು ಕಿತ್ಕೊಂಡಾಗೈತೆ, ಮಂತಕ್ ಹೋಗೋಣ, ಬೈಗಾತಲೇನೆ. ಹ್ಞೂ ಬೈಗಾತಮ್ಮ. ಅಗೋ ಅಲ್ಲಿರೋದು ಯಾರ್ದೇ ಅದು ಹೊಲ? ತೆಂಗಿನ ಗಿಡ ಎಲ್ಲ ಇದಾವಲ್ಲ, ಯಾರವು? ಅವ ಲಸ್ಮಕ್ಕ ಅಂತ ಇದ್ದಾಳೆ. ಹಾ, ನೀನ್ ನೋಡಿದ್ಯೋ ಇಲ್ವೋ ಗೊತ್ತಿಲ್ಲ, ಅವ್ರದ್ದು ಹೊಲ 5 ಎಕರೆ ಹೊಲ ಸಾಹುಕಾರದ್ದು ಅದು. ಮೊದಲು ಲಸ್ಮಕ್ಕ ಅವಳು ಯಾತೆ ಹಳೆ ಪತ್ರ ಸಿಕ್ತು ಅದು ಇದು ಅಂತೇಳಿ ಕೋಟು ಪಾಟು ಅಂತೇಳಿ ಹೋಗಿ 5 ಎಕರೆ ಬಿಡಿಸ್ಕೊಂಡು ತೆಂಗಿನ ತೋಟ ಎಲ್ಲ ಇವಾಗ ಅವಳು ಮಾಡ್ಕೊಂಡವಳೆ. ಹಾ, ರೈಟು ದಿಮಾಕು ಅವಳಿಗೆ. ದಿಮಾಕ? ನನಗಿನ್ನ ದಿಮಾಕೇನೆ ಅವಳಿಗೆ? ಹಾ, ಯಾರವಳು ತೋರ್ಸು ಒಂದ್ಸಲನ, ಸರಿಯಾಗಿ ಮಕ್ಕುಗಿತೀನಿ. ಹಾ, ನಂತಾಗೆ ಯಾರ ಆಟನೂ ನಡೆಯಡ. ಅಯ್ಯೋ ನಡಿಯಜ್ಜಿ, ಆಲೇನೆ ಅವಳನ್ನಾಲೇನೆ ನಾನು ಬಗ್ಸಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ದೀನಿ, ಆದ್ರೆ ಅವಳು ಯಾರಿಗೂ ಬಗ್ಗ ಅಂತ ಹೆಂಗ್ಸಲ್ಲ ಅವಳು. ಗಯ್ಯಾಳಿ ಗಯ್ಯಾಳಿ ಮನೆಯಾಳಿ. ಹಾ ನಡಿ ತೋರಿಸ್ತೀನಿ ಈಗ ನಡಿ, ಸೊಪ್ಪು ಕಿತ್ಕೊಂಡಿದೀವಲ್ಲ ಹೋಗಣ. ತೋರ್ಸು, ಸರಿಯಾಗಿ ಮಾಡ್ತೀನಿ ನೋಡ ಅವಳಿಗೆ. ಹಾ, ನಾನಂದ್ರೆ ಏನ್ ಅನ್ಕೊಂಡಿದ್ಯಾ? ಏನೋ ನೀನು ಎದ್ರಕಂತೀಯ ಅಂತ ಎಲ್ಲ ಎದುರಿಸ್ತಾರೆ, ನಾನು ಎದ್ರಕಮ್ಮ ಅಂತಾಳಲ್ಲ. ಹ್ಞೂ ನಡಿ ಇವಾಗ. ಅಲ್ಯಾವೆ ಮೆಣಸಿನ ಗಿಡ ಇದಾವೆ, ಅವನು ಅವರವೇನಾ ಲಸ್ಮಕ್ಕಂಬಳವು? ಕಣಜೆ ಅವರವೇನಿ. ಹ್ಞೂ, ಹಸ್ರುಗಾಯಿ ಚೆನ್ನಾಗಿ ಇದಾವಮ್ಮ, ಮಸ್ತ ಬೆಳಿತಾರೆ ಇವಾಗ, ಒಳ್ಳೆ ದುಡ್ಡು ಮಾಡ್ತಾಳೆ ಲಸ್ಮಕ್ಕ. ಹಾ, ಹಂಗಾರೆ ನಮ್ಮ ಮನೆಗೆ ಹಸ್ರುಗಾಯಿ ಇಲ್ಲ ಕಣೆ. ಹಾ ಬಾ, ಒಂದೆರಡ ಕಿತ್ಕೊಂಡು ಹೋಗೋಣ, ಇನ್ನೇನು ಯಾರು ಇಲ್ಲ ಅನ್ಸುತ್ತೆ ಹೊಲ್ದಾಗೆ, ಕಿತ್ಕೊಂಡು ಹೋಗೋಣ ಬಾ ಜಲ್ದಿ. ಅಯ್ಯೋ ಅಜಯ್, ಯಾರನ್ನ ಬಂದ್ರೆ ಏನಾರ ಲಸ್ಮಕ್ಕ ಅವಳು ಯಾವಾಗ ಸರ್ ಬರ್ತಾವಾಗ ಬತ್ತಿರ್ತಾಳ ಅವಾಗ ಅವಾಗ. ಹಾ, ಇಲ್ಲಿ ಕೂಲಿ ಪಲಿ ಹೋದಾರೆ ಹೆಂಗಸರು ಬತ್ತಾರೆ, ತರಕಾರಿ ಪರ್ಕಾರಿ ಐತಿ ಅಂತ ಹೊಲ್ದಕ್ಕೆ ಅಂತನ ಬತ್ತಾಳ ಅವಳು. ಅವ್ರ ಅತ್ತೆ ಆದ್ರೂ ಬತ್ತಾಳೆ, ಆ ಕೆಂಚಮ್ಮ ಬೋಡಿ. ಹ್ಮ್, ಸುಮ್ಮನೆ ನಡಿಯತ್ಲಾಗೆ, ಯಾಕೆ ಸುಮ್ಮನೆ ಬೈಸ್ಕೊಂಬದು? ಸೊಪ್ಪು ಕಿತ್ಕೊಂಡಿದ್ವಿ, ಅಲ್ಲೇ ಎಲ್ಲನ ಒಂದೆರಡ ಯಾರ್ತಗನ ಒಂದು ಬದನೆಕಾಯಿ, ಒಂದು ಟಮಾಟೆ ಹಣ್ಣು, ಒಂದೆರಡು ಹಸ್ರುಕಾಯಿ ಇಸ್ಕೊಂಡು ಮಸ್ಕಾಯಿನೋ ಉಳ್ಸಪ್ಪ ಯಾತನ ಮಾಡಿರಾತು. ಹಾ, ಸುಮ್ಮನೆ ನಡಿಯತ್ತ. ಅಯ್ಯೋ ಬಾರೆ, ಬಂದಾಗ ನೋಡ್ಕೊಂಡ್ರಾಯ್ತು. ಆಲೆ ಬೈಗಾಗೈತೆ, ಆಲೆ 5 ಗಂಟೆ, ಈಗ ಯಾರು ಬರಲ್ಲ, ಸುಮ್ಮನೆ ಬಾ. ಸಾಕು, ಒಂದು ಇಸಿಸಿ ಒಂದು ಅರ್ಧ ಕೆಜಿ ಹೊಸ ಕಿತ್ಕೊಂಡು ಹೋಗೋಣ, ಸಿಗತ್ತಾಗೆ ಪುಕ್ಸಟ್ಟೆ ಸಿಗತ್ತಾಗೆ ತರ್ಕೊಂಡು ಹೋಗ್ಬೇಕು. ಬಾರೆ ಸಾಕಮ್ಮ, ಇದು ನಾನು ನಿನಗೆ ಹೇಳ್ಕೊಡ್ಬೇಕೆ? ಹಾ ಅಲ್ಲ, ಅದೇನೋ ನಿಜಾನೇ, ಆದ್ರೆ ಅವಳ ಸವಾಸ ಬ್ಯಾಡ ಕಣಜಿ. ನಾನಾಲೆ ಅವಳ ಸವಾಸಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದೀನಿ, ಅದಕ್ಕಾಗಿ ಅಷ್ಟೇನೆ. ಹಾ, ಯಾಕೆ ಬೇಕು ಅಂತ. ಅವಾಗ ನೀನೊಬ್ಬಳೇ ಇದ್ದೆ, ಅದಕ್ಕೆ ನಿನಗೆ ಧೈರ್ಯ ಸಾಲ್ತಿರ್ಲಿಲ್ಲ, ನಿನಗೆ ಸಹಾಯ ಮಾಡಕ್ಕೆ ನಿನ್ ಜೊತೆ ಮಾತಾಡಕ್ಕೆ ಯಾರು ಇರ್ಲಿಲ್ಲ. ಈಗ ನಾನಿದ್ದೀನಲ್ಲ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಬಾ ಸುಮ್ಮನೆ. <laughs> ಸರಿ ಆಯ್ತು ನಡಿ, ನೀನು ಇಷ್ಟು ಹೇಳಿದ್ಮೇಲೆ ನಾನು ಯಾಕೆ ಬರಲ್ಲ ಅಂತ ಹೇಳಿ ಹೇಳು. ನಡಿ, ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ನನಗೂ ಇರಲಿ, ನಮ್ಮ ಮನೆಯವ್ರಿಗೂ ಇರಲಿ, ನಮ್ಮ ಮಕ್ಳಿಗೂ ಮೊಮ್ಮಕ್ಳಿಗೂ ಇರಲಿ ಅನ್ನೋಳು ನಾನು. ಅಂತದ್ರಾಗೆ <laughs> ನೀನೇ ಕರಿತಾ ಇರ್ಬೇಕಾದ್ರೆ ನಾನು ಯಾಕೆ ಬರಲ್ಲ ಅಂತೀನಿ ಹೇಳಿ. ನಡಿ ನಡಿ, ಜಲ್ ಜಲ್ ಕಿತ್ಕೊ ಬರೋಣ.
ಇದೇನಜ್ಜಿ ಈ ಸೊಂದ ಹಸ್ರುಗಾಯಿ ಬಿಟ್ಟೇವಿ ಲಸ್ಮಕ್ ಹೊಲ್ದಾಗೆ? ಪರವಾಗಿಲ್ಲ, ಹೊಲ ತಾಂಡ್ಮೇಲೆ ಸೀನಪ್ಪ ಚೆನ್ನಾಗಿ ಬೆಳಿ ಬೆಳಿತಾ ಇದ್ದಾನೆ. ಹಾ, ಲಸ್ಮಕ್ಕ ಅದಕ್ಕೆ ಮೇರಿತಿರೋದು ಕೂಲಿಪಾಲಿ ಹೋಗ್ದಂಗೆ. ಹಾ, ಇನ್ ಗಂಡು ಹುಡುಗ ಆಗೈತೆ, ಇನ್ನು ಅವಳು ಹಿಡಿಯಾರಲ್ಲ ಬಿಡು. ನಡಿ, ಜಲ್ ಜಲ್ ಒಂದ್ ಕಿತ್ಕೊಂಡು ಕವರ್ನ ಕಟ್ಕೊಂಡು ಹೋಗೋಣ. ಹ್ಞೂ, ಕಿತ್ಕ ಕಿತ್ಕ ಜಲ್ ಜಲ್ದು. ಕಣೇನಜ್ಜಿ, ಜಲ್ ಜಲ್ ಕಿತ್ಕ, ಯಾರನ್ನ ಬಂದ್ ಕಿಂದರು. ಅಯ್ಯೋ ಕಿತ್ಕಂತಾಯಿ, ನೀನ್ ಕಿತ್ಕಳೆ ತಾಯಿ ಸುಮ್ಮನ. ಸಾಕ್ ಬಾರಜ್ಜಿ, ಯೋಸ್ ಕಿತ್ಕಂಚೆ ಹೋಗೋಣ. ಅಯ್ಯೋ ಬರೋದ್ ಬಂದಿದ್ವಿ, ಒಂದ್ ದಿವಸ ಹೆಚ್ಚ ಕಿತ್ಕೊಂಡು ಹೋಗೋಣ, ಕಿತ್ಕ. ಹಾ, ಯಾರು ಬರಲ್ಲ ಇವಾಗೇನು. ಹೆಂಗೋ ಈ ಅಜ್ಜಿ ಜೊತೆಗೆ ಬಂದಿದ್ಕೆ ಪುಕ್ಸಟ್ಟೆ ಹಸ್ರುಗಾಯಿ ಆದ್ರೂ ಸಿಕ್ಕಿದ್ವು. ಸೊಪ್ಪು ಕಿತ್ಕೊಂಡಿದ್ವಿ, ಹಸ್ರುಗಾಯಿ ಕಿತ್ಕೊಂಡು ಒಂದ್ ದಿವಸ ಹೆಚ್ಚಾಗಿ ತಗೊಂಡು ಹೋಗೋಣ. ಇದ್ಯಾರಪ್ಪ ನಮ್ಮ ಹೊಲ್ದಾಗ ಬಂದು ಹೊಸದಾಗಿ ಕಿತ್ ಕೀಳ್ತಾ ಇದಾರೆ, ಒಂದೀಟು ಭಯ ಇಲ್ದಂಗೆ? ಹಾ, ಯಾವಳವಳು? ಹಾ, ಕನ್ನಡಕ ಹಾಕೊಂಡಿರಾಳು ಅವಳೆ, ಅವಳೆ ಅವಳು ಸಾಕಿದ್ದಂಗೆ ಇದ್ದಾಳೆ. ಇರು ಮಾಡ್ತೀನಿ ಸರಿಯಾಗಿ. ಹಾ, ಓ ಬೈಗಾಕೈತೆ ಇವಾಗ, ಯಾರು ಹೊಲ ಕಡೆಗೆ ಬರಲ್ಲ ಅಂತ ಬಂದವರೇನು ಪುಕ್ಸಟ್ಟೆ ಹಸ್ರುಕಾಯಿ ಕಿತ್ಕೊಂಡು ಹೋಗಕ್ಕೆ. ಯಾವಳ್ರಿ ಅವಳು? ಹಾ, ನಮ್ಮ ಹೊಲ್ದಾಗ ಬಂದು ಹಸ್ರುಕಾಯಿ ಕೀಳ್ತಾ ಇರೋದು, ನಿಮ್ಗೇನ್ ಮಾನ ಮರ್ಯಾದೆ ಇಲ್ವೇ? ಹಾ, ನಾವು ಕಷ್ಟಪಟ್ಟು ಬೀಜ ತಂದು ಗೊಬ್ಬರ ಹಾಕಿ ನೀರಿಕ್ಕಿ ಬೆಳೆಸೋದು, ಕಳೆ ತೆಗೆದು ಕೂಲಿ ಇಕ್ಕಿ, ನೀವು ಬಂದು ಪುಕ್ಸಟ್ಟೆ ತರ್ಕೊಂಡು ಹೋಗೋದಲ್ವೇ? ಹಾ, ಇದೇನಪ್ಪ ಇದು, ಲಸ್ಮಕ್ಕನ್ ದನಿನೇ ಆಗೈತಿ, ಅವಳೇ ಬಂದ್ಲ? ಅಯ್ಯಯ್ಯೋ, ನಮ್ಗೇನ್ ಗ್ರಾಚಾರನೋ ಏನೋ. ಒಂದೆರಡು ಕಿತ್ಕೊಂಡು ಹೋಗಿದ್ರು ಹೋಗ್ಬೋದಾಯ್ತು. ಈ ಅಜ್ಜಿ ನನ್ನ ಮಾತು ಕೇಳಲಿಲ್ಲ, ಕಿತ್ಕ ಸುಮ್ನ ಅಂತಂದ್ಲು. ಈಗ ನೋಡು. ಓಹೋ, ನೀನಾ ಆ ಸಣ್ಣಿರತ್ತೆ? ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಕಳ ಕೆಲಸ ಮಾಡ್ತಾ ಇದೀಯಾ? ಏ ಸಾಕಮ್ಮ, ನೀನ ಇಲ್ಲಿ ಕರ್ಕೊಂಬಂದಿರೋದು ಈ ಅಜ್ಜಿನ? ಹಾ, ಯಾರು ಇಲ್ಲ ಅಂತೇಳಿ ಎಲ್ಲ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ? ಓ, ನಾನು ಯಾರು ಅಂತ ಗೊತ್ತೇನೆ ಅಮ್ಮಣಿ ನಿನಗೆ? ಗೊತ್ತಿಲ್ಲದೆ ಏನು, ನಿನ್ನಂತವ್ರು ಇದ್ಬಿಟ್ರೆ ಎಲ್ಲ ಮನೇನು ಹಾಳು ಮಾಡ್ತೀಯ. ಹಾ, ಅಲ್ಲ, ಇಲ್ಲಿ ಆ ಸಣ್ಣಿ ನೆಮ್ಮದಿಯಾಗಿರಕ್ಕೂ ಬಿಡ್ದೇನೆ ಬಂದ್ ಸೇರ್ಕೊಂಡು ಇಲ್ಲಿ ನಮ್ಮದಾಗೆ ಕಳ್ತನ ಮಾಡಕ್ ಬಂದಿದೀಯಾ? ಹಾ, ಈ ಸಾಕಿ ಜೊತೆಗೆ ಸೇರ್ಕೊಂಡು. ಅಯ್ಯೋ, ಇದು ನಿಮ್ಮ ಹೊಲನಾ? ನನಗೆ ಗೊತ್ತಿರ್ಲಿಲ್ಲ ಕಣಿ ಅಮ್ಮಯ್ಯ. ಹಾ, ಏನೋ ಒಂದಿಷ್ಟು ಸೊಪ್ಪಿಗಂತ ನಾನು ಸಾಕಮ್ಮನ ಬಂದ್ವಿ. ತಿರ್ಗಾ ಇನ್ನೇನು ಮಾಡೋದು, ಇಲ್ಲೇ ಒಂದೆರಡು ಹಸ್ರುಗಾಯಿ ಇದ್ವಲ್ಲ, ಕಿತ್ಕೊಂಡು ಹೋಗೋಣ ಅಂತಾನ ನಾನೇ ಕರ್ಕೊಂಬಂದೆ. ಹಾ, ಬಿಡು ಹೋಗ್ಲಿ, ಏನು ನಾನು ನಿಮ್ಮ ಅಮ್ಮ ಇದ್ದಂಗೆ, ನನಗೂ ಯಾರು ಇಲ್ಲ ನೋಡ್ಕೊಂಬರು, ಅದಕ್ಕೇನೆ ಸೊಪ್ಪು ತಗೊಂಡೋಗಿ ಒಂದಿಟ್ಟು ಮಸ್ಕಾಯಿನೋ ಉಳ್ಸೊಪ್ಪನ ಯಾತನೆ ಮಾಡ್ತೀನಿ, ಹಸ್ರುಗಾಯಿನೂ ಇಲ್ಲ. ಹ್ಞೂ ಹೌದೌದು, ಹ್ಞೂ ಕಣೆ ಲಸ್ಮಕ್ಕ, ಪಾಪ ಆ ಅಜ್ಜಿಗೆ ಯಾರು ಇಲ್ಲ ನೋಡ್ಕೊಂಬರು, ಬಿಡು ಹೋಗ್ಲಿ, ನಿನ್ಗೂನು ಪುಣ್ಯ ಬರುತ್ತೆ. ಆ ಅಜ್ಜಿನ ಬಿಡ್ತೀನಿ, ನೀನು ನಿನಗ್ ಗೊತ್ತಿಲ್ವೇನೆ? ಹಾ, ನಿನಗೇನು ಎಲ್ಲರೂ ಇದಾರೆ ತಾನೆ, ಮಗ ಸೊಸೆ ಎಲ್ಲರೂ ಇದ್ದಾರೆ. ಹಾ, ದುಡ್ದು ತಿಂಬಕ್ಕೆ ಏನ್ ಬಂದೈತಿ ನಿನಗೆ ದೊಡ್ಡ ರೋಗ? ಏನೋ ಇವತ್ತು ಮೊದಲನೇ ದಿವಸ ಅಂತಾನೆ ಈ ಅಜ್ಜಿನ ಸುಮ್ಮನೆ ಬಿಡ್ತಾ ಇದೀನಿ, ಇನ್ನೊಂದ್ಸಲ ಏನಾದ್ರು ಬಂದ್ರೆ ಸುಮ್ನಿರಲ್ಲ ಕಣಜ್ಜಿ, ಗೊತ್ತಾಯ್ತಾ? ಇದು ನಮ್ಮಲ್ಲ. ಹಾ, ಈ ಸಾಕಿ ಮಾತು ಕೇಳ್ಕೊಂಡು ಅವ್ರು ಇವ್ರು ಹೊಲ್ದಾಗೆ ಕದಿಯ ಬುದ್ಧಿನ ಬಿಟ್ಬಿಡು. ಹ್ಞೂ ಆಯ್ತು ಕಣೆ ಅಮ್ಮಯ್ಯ, ಇನ್ಮೇಲೆ ಸಾಕಮ್ಮನ ಮಾತು ಕೇಳಿ ಯಾರ ಹೊಲ್ದಕ್ಕೂ ಹೋಗಲ್ಲ. ಹಾ, ಈ ಸಾಕಮ್ಮನೆ ಅಯ್ಯೋ ಇಲ್ಲೇ ಇದಾವೆ, ಹೇ ಲಸ್ಮಕ್ಕ ಏನು ಒಂಬಲ್ಲ, ಬಾರಜ್ಜಿ ಕಿತ್ಕೊಂಡು ಹೋಗೋಣ ಅಂತಂದ್ಲು, ಅದಕ್ಕೆ ಬಂದೆ ನಾನು. ಹೆಂಗನಾಗ್ಲಿ ಬ್ಯಾಡ ಕಣೆ ಅಮ್ಮಯ್ಯ, ಪಾಪ ಅವ್ರು ಕಷ್ಟಪಟ್ಟು ಬೆಳೆದಿರ್ತಾರೆ ಅಂದೆ. ಏನಾಗಲ್ಲ ಬಾ, ನಾವು ಒಂದ್ ಎರಡೆರಡು ಕಿತ್ಕೊಂಡು ಹೋಗೋಣ ಅಂದ್ಲು, ಅದಕ್ಕೆ ಬಂದೆ. ಪಾಪ ಅವಳದು ಏನು ತಪ್ಪಿಲ್ಲ ಬಿಡು. ಹಾ, ಬಡವ್ರು ಬಂದಿಟ್ಟು ಸಹಾಯ ಮಾಡಿದ್ರೆ ದೇವರು ನಿಮ್ಗೂ ಒಳ್ಳೇದು ಮಾಡ್ತಾನಂತೆ. ಹ್ಞೂ.
ಹ್ಞೂ, ಹೌದೌದು. ಹ್ಞೂ ಕಣೆ ಲಸ್ಮಕ್ಕ, ಬಡವ್ರಿಗೆ ಒಳ್ಳೇದ್ ಮಾಡ್ಬೇಕು. ಏನು ಅವಜ್ಜಿ ಹೇಳಿದ್ಕೆಲ್ಲ ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ಯಾ, ಪುಂಗಿ ಓದ್ತಾ ಇದ್ಯಾ? ಸಾಕ್ ಮಾಡು, ನಿನ್ ಬುದ್ಧಿ ನನಗೆ ಗೊತ್ತೈತೆ. ಅಜ್ಜಿ, ನೀನ್ ಇನ್ನೊಂದ್ಸಲ ಏನಾದ್ರೂ ಇಲ್ಲಿಗೆ ಬಂದ್ರೆ ಸುಮ್ನಿರೋದಿಲ್ಲ. ಏ ಸಾಕಿ, ನೀನು ಕಿತ್ಕೊಂಡಿರೋ ಹಸ್ರುಗಾಯಿನೆಲ್ಲ ನಾ ಇಲ್ಲಿ ಸುರಿದ್ಬಿಟ್ಟು ಹೋಗ್ತಾ ಇರು. ಹಾ, ಏನೋ ಈ ಅಜ್ಜಿ ಮೊದಲನೇ ಸರಿ ಅಂತ ಹೇಳಿ ಸುಮ್ಮನಾಗಿದ್ದೀನಿ, ಯಾರು ಇಲ್ಲ ನೋಡ್ಕೆ ಮಕ್ಕೆ ಅಂದಿದ್ಕೆ. ನಿನ್ಗೇನೆ ಬಂದೈತಿ ದೊಡ್ಡರಾಗ? ಕುರಿ ಇದಾವೆ, ಕುಲಿ ಹೋಗಕ್ಕಾಗಲ್ಲ. ಹಾ, ಕುಲಿ ಹೋಗಿ ದುಡ್ದು ತಿಮ್ಮತ್ ಕಲ್ತ್ಕ, ಹಿಂಗೆ ಕಳ್ತನ ಮಾಡೋದ ಕಲಿಬೇಡ. ಈ ನೀನ್ ಕಲಿಯೋದು ಅಲ್ದೇನೆ ಈ ಅಜ್ಜಿಗೂ ಕಲಿಸ್ತಾ ಇದೆಯಲ್ಲ ಕಾಳ ಬುದ್ಧಿನ. ಹಾ, ಈ ಅಜ್ಜಿ, ಅಜ್ಜಿ, ನೀನು ಮೊದ್ಲು ನಿಮ್ಮೂರಿಗೆ ಹೋಗೋದ್ ಕಲ್ತ್ಕ, ಇಲ್ಲಿ ಬಂದು ಸಣ್ಣ ಜೀವನನ ಹಾಳು ಮಾಡಕ್ ನೋಡ್ಬೇಡ ಈ ಸಾಕಿ ಮಾತು ಕೇಳ್ಕೊಂಡು. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ತಾಯಿ ಇಟೊಂದು ಬಾಯ್ ಮಾಡ್ತೀಯಾ? ಅಯ್ಯೋ, ಸಣ್ಣರು ದೊಡ್ಡರು ಅಂತ ಒಂದೀಟು ಮರ್ಯಾದೆ ಇಲ್ದಂಗೆ ಬಿಡು. ಏನು ಅಯ್ಯ, ನಾನು ಏನೇನೋ ಮಾಡ್ತೀನಿ, ಅದನ್ನೆಲ್ಲ ಯಾಕೆ ನೀನೇ ಏನು ಹೇಳ್ತೀಯ? ಅವಳು ನನಗೆ ಮೋಸ ಮಾಡ್ಯಾವಳೆ ನನ್ನ ಸೊಸೆ ಸಣ್ಣಿ, ಅದಕ್ಕೆ ನಾನಿಲ್ಲಿ ಬಂದಿದ್ದೀನಿ, ನನಗೆ ನ್ಯಾಯ ಕೇಳಬೇಕು ಅಂತಾನೆ. ಇನ್ನೇನು ಮಾಡೋದು, ಆ ಊರಿಗೆ ಹೋಗಕ್ಕೆ ಇಷ್ಟ ಇಲ್ದೇನೆ ಇಲ್ಲೇ ಇದ್ದೀನಿ. ನೀನೇನು ಹಸ್ರುಗಾಯಿ ಕಿತ್ಕೊಂಡು ಕೀಸೋ ಅನ್ ಮಾತಾಡ್ತೀಯ ಅಮ್ಮಂಗೇನೆ. ಓ, ಏನೋ ಹೋಗ್ಲಿ, ಅಜ್ಜಿ ಯಾರು ಇಲ್ಲ ಅಂತ ಹೇಳಿ ನಾನು ಪಾಪ ಅಂತ ಹೇಳಿ ಕಿತ್ಕೊಂಡೋದ್ರೆ ಕಿತ್ಕೊಂಡೋಗ್ಲಿ ಅಂತಂದ್ರೆ ನೀನ್ ನನಗೇನೆ ಬುದ್ಧಿ ಹೇಳಕ್ ಬರ್ತೀಯನಜ್ಜಿ? ಹಾ, ನೀನು ಇವಾಗ ಹಸ್ರುಗಾಯಿನ ಸುರಿದು ಹೋಗ್ತಾ ಇರು. ಹಾ, ನಿನ್ನ ತಳಗೆ ಸಹಾಯ ಮಾಡಬಾರ್ದು. ಏನು ಹೋದ್ರೆ ಹೋಗ್ಲಿ, ಮೊದಲನೇ ಸರಿ ಬಂದಿದ್ಯ ಅಂತ ನಾನು ಬಿಟ್ಕೊಳ್ತಾನ ಅಂದ್ರೆ ನೀನ್ ನನಗೆ ಬುದ್ಧಿ ಹೇಳಕ್ ಬರ್ತೀಯ? ಮೊದ್ಲು ನೀನ್ ಬುದ್ಧಿ ಕಲ್ತ್ಕ, ನನಗೆ ಹೇಳಕ್ ಬರ್ಬೇಡ. ಹಾ, ಮೊದ್ಲು ಹಸ್ರುಗಾಯಿ ಸುರಿದು ಹೋಗ್ತಾ ಇರ್ರಿ. ಅಯ್ಯೋ ಅಜ್ಜಿ, ನಾನು ಹೇಳಿಲ್ವಾ ಅವಳ ಗೈಯಾಳಿ ಬೊಂಬಾಯಿ, ಅವಳಲ್ದ ಕೈ ಕಡ್ಬೇಡ ಅಂತಾನೆ. ಹಾ, ನೀನು ನನ್ನ ಮಾತು ಕೇಳಿಲ್ಲ. ಬಿಡೆ ಲಸ್ಮಕ್ಕ, ಏನು ಒಂದ್ ಎರಡು ಕಿತ್ಕೊಂಡಿದೀವಿ ನಾವೇನೇನು ಕೆಜಿ ಗಟ್ಲೆ ಕಿತ್ಕೊಂಡಿಲ್ಲ, ಒಂದ್ ಈಸೆನೆ ಕಿತ್ಕೊಂಡಿರೋದು. ಏ, ಈಸನಾಗ್ಲಿ ಓಸನಾಗ್ಲಿ ಮೊದ್ಲು ಸುರ್ದೋಗ್ರಿ. ಹಾ, ನನಗೆ ಬುದ್ಧಿ ಹೇಳಕ್ ಬರ್ಬೇಡ್ರಿ ನೀವಿಬ್ರು. ನಾವ್ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ನಿಮಗೇನು ಗೊತ್ತು, ಪುಕ್ಸಟ್ಟೆ ಕಿತ್ಕೊಂಡು ಹೋಗೋರ್ಗೆ. ಅಯ್ಯೋ ತಾಳೆ ತಾಯಿ, ನಿನ್ನ ಹೆಸ್ರಿಗೆ ಯಾವಳಿಗೆ ಬೇಕಾಗೈತೆ ಸೂರ್ಯ ಸಾಕಮ್ಮ. ಏನ್ ಇವಳು ಹಬ್ಳದೆ ವಾಲ ಅಲ್ಲಿ ಮಸ್ತಾಗಿ ಹಾಕಿವ್ರೆ ಬರೋ ದಾರೆಗೆ, ಅವ್ರನ್ನ ಕೇಳ್ಬಿಟ್ಟು ಒಂದೆರಡ ಕಿತ್ಕೊಂಡು ಹೋಗೋಣ ನಡಿ. ಹಾ, ಏನು ಇವಳು ಸೀಮೆ ಗೆಲ್ಲುದ್ ವಲ, ಸೀಮೆ ಗೆಲ್ಲುದ್ ದಸರ್ಗೈ ಹಾಕ್ಯವಳೆ ಅಮ್ಮಂಗೆ ಮಾತಾಡ್ತಾಳೆ. ಏನೋ ವಯಸ್ಸಾಗೈತಲ್ಲ, ಕಿತ್ಕೊಂಡೋದ್ರು ಕಿತ್ಕೊಂಡೋಗ್ಲಿ, ಏನೋ ಕಿತ್ಕೊಂಡಿದಾರಲ್ಲ, ಹೋದ್ರೆ ಹೋಗ್ಲಿ ಅಂತ ಸುಮ್ಮನಾಗ ನಮ್ಮಂಗಿಲ್ಲ. ಈಸನ್ ಮಾತಾಡ್ತಾಳೆ. ಸೂರಿ, ಏನ್ ಬೇಕಾಗೈತೆ ಈಸಂದ್ ಅನ್ನಿಸ್ಕೊಂಡು ಹೋಗಿ ತಿಂದ್ರೆ ನಮಗೆ ಜೀರ್ಣ ಆಗಲ್ಲ. ಹಾ, ಹೊಟ್ಟೆ ನೋವು ಬರುತ್ತೆ ಹಿಂಗೆಲ್ಲ ಇವಳ್ದ ಬೈಸ್ಕೊಂಡ್ರೆ. ತಾಳೆ ತಾಯಿ, ಹಾಕಿದೀವಿ ನಿನ್ನ ಅವಸರಗಾಯಿ ಅವಳಿಗೆ ಬೇಕಾಯ್ತೆ, ಬಾರೆ ಸಾಕಮ್ಮ. ನೋಡ್ದ, ಏನೋ ವಯಸ್ಸಾಗಿತ್ತಲ್ಲ ಅಂತ ಹೇಳಿ ತಪ್ಪಿಟ್ಕೊಂಡೋದ್ರು ಹೋಗ್ಲೇಳು, ಪಾಪ ಯಾರು ಇಲ್ಲ ಅಂತ ನಾನ್ ಬಿಟ್ರೆ ಇವತ್ತು ನನಗೆ ಬೈತಾಳೆ. ಹಾ, ಇಂಥವ್ರಿಗೆ ಅಯ್ಯ ಅನ್ನಬಾರ್ದು ಹೇಳು, ನಮ್ಗೆ ಸುತ್ಕೆ ಮತ್ತೆ ಅಯ್ಯ ಅಂದ್ರೆ. ಹಾ, ಹೋಗ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.